ನಮಸ್ಕಾರ ಸ್ನೇಹಿತರೆ, AJ education ಗೆ ಸ್ವಾಗತ ಸುಸ್ವಾಗತ. ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಕಪ್ಪು ವಜ್ರ ಎಂದು ಯಾವುದನ್ನು ಕರೆಯುತ್ತಾರೆ? ಆಪ್ಷನ್ಸ್: ಇದ್ದಿಲು, ಮ್ಯಾಗ್ನೆಟ್, ಕಲ್ಲಿದ್ದಿಲು, ಬ್ಲ್ಯಾಕ್ ಮಾರ್ಬಲ್. ಸರಿಯಾದ ಉತ್ತರ ಕಲ್ಲಿದ್ದಲು. ಕಲ್ಲಿದ್ದಲನ್ನು ಕಪ್ಪು ವಜ್ರ ಎಂದು ಕರೆಯುತ್ತಾರೆ. ನಾಟ್ಯ ಸರಸ್ವತಿ ಎಂದು ಯಾರನ್ನು ಕರೆಯುತ್ತಾರೆ? ಆಪ್ಷನ್ಸ್: ಶಾಂತಲೆ, ರಂಭೆ, ಊರ್ವಶಿ, ಮೇನಕೆ. ಸರಿಯಾದ ಉತ್ತರ ಶಾಂತಲೆ. ಕರ್ನಾಟಕದಲ್ಲಿ ಅತಿ ಹೆಚ್ಚು ಭತ್ತ ಬೆಳೆಯುವ ಜಿಲ್ಲೆ ಯಾವುದು? ಆಪ್ಷನ್ಸ್: ಯಾದಗಿರಿ, ಬಾಗಲಕೋಟೆ, ಕಾರವಾರ, ರಾಯಚೂರು. ಸರಿಯಾದ ಉತ್ತರ ರಾಯಚೂರು. ರಾಯಚೂರು ಜಿಲ್ಲೆಯಲ್ಲಿ ಭತ್ತದ ಬೆಳೆಯು ಹೆಚ್ಚಾಗಿ ಕಂಡುಬರುತ್ತದೆ. ಪ್ರಭುಲಿಂಗ ಕೃತಿಯನ್ನು ರಚಿಸಿದವರು ಯಾರು? ಆಪ್ಷನ್ಸ್: ರನ್ನ, ಚಾಮರಸ, ದಂತಿದುರ್ಗ, ಹರಿಹರ. ಸರಿಯಾದ ಉತ್ತರ ಚಾಮರಸ. ಭಾರತದ ಚಹಾ ಬಂದರು ಯಾವುದು? ಆಪ್ಷನ್ಸ್: ಕೊಡಗು, ಕೇರಳ, ಕೋಲ್ಕತ್ತಾ, ಬಿಹಾರ್. ಸರಿಯಾದ ಉತ್ತರ ಕೋಲ್ಕತ್ತಾ. ಬಿಗ್ ಬಾಸ್ನ ಉಗ್ರಂ ಮಂಜು ಅವರ ಜಾತಿ ಧರ್ಮ ಯಾವುದು? ಆಪ್ಷನ್ಸ್: ಕುಂಚಿಟಿಗ, ಕಬ್ಬಲಿಗ, ಒಕ್ಕಲಿಗ, ಬೋವಿ ಸಮಾಜ. ಸರಿಯಾದ ಉತ್ತರ ಒಕ್ಕಲಿಗ. ಬಿಗ್ ಬಾಸ್ನಲ್ಲಿರುವ ಉಗ್ರಂ ಮಂಜು ಅವರು ಒಕ್ಕಲಿಗ ಸಮುದಾಯಕ್ಕೆ ಸೇರಿದವರಾಗಿದ್ದಾರೆ.